ನಿಮ್ಮ ಕೂದಲು ದಪ್ಪಗೆ ಬೆಳಿಬೇಕು, ಕಪ್ಪಗೆ ಬೆಳಿಬೇಕು, ಉದ್ದ ಇರಬೇಕು, ಬಿಳಿ ಕೂದಲು ಬರಬಾರ್ದು ಎಷ್ಟೇ ವಯಸ್ಸಾದರೂ ಅಲ್ವಾ? ನಾನು ಇವತ್ತು ಮಾಡ್ತಿರೋ ರೆಮಿಡಿ ಬಿಳಿ ಕೂದಲನ್ನ ಕಪ್ಪು ಕೂದಲು ಮಾಡೋದಕ್ಕೆ, ಸೋಂಪಾಗಿ ಬೆಳೆಯೋದಕ್ಕೆ, ಉದ್ದಕ್ಕಾಗೋಕ್ಕೆ, ಸ್ಪ್ಲಿಟ್ ಎಂಡ್ಸ್ನ ಮಾಯ ಮಾಡೋಕ್ಕೆ, ಕಪ್ಪಕ್ಕೆ ದಟ್ಟವಾಗಿ ಉದ್ದ ಜಡೆ ನಿಮ್ಮದಾಗುತ್ತೆ, ನಂದು ಆಗುತ್ತೆ. ಯಾಕೆಂದರೆ ನಿಮ್ಮ ಜೊತೆ ನಾನು ಈ ರೆಮಿಡಿ ಮಾಡ್ತಾಯಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಯಾಕೆ ಅಂತ ಹೇಳ್ತೀನಿ. ಸುಮಾರಷ್ಟು ಜನ ಕಮೆಂಟ್ಸ್ ಹಾಕಿದರು ಗ್ರೇ ಹೇರ್ಸ್ನ ಬ್ಲ್ಯಾಕ್ ಮಾಡೋದು ಯಾವ ರೀತಿ ಅಂತ. ಅದಕ್ಕೊಂದು ಅದ್ಭುತವಾದ ಡೈ ತಂದಿದ್ದೆ, ಆಯಿತಾ? ಮತ್ತೆ ನೋಡಿ, ಆ ಡೈದು ಪ್ರಿಪ್ರೇಷನ್ ಮತ್ತೆ ಮಾಡ್ತಾಯಿದ್ದೀನಿ. ಯಾಕೆಂದರೆ ಕೆಲವೊಂದು ಡೌಟ್ಸ್ ಇದೆ, ಅದೆಲ್ಲ ಕ್ಲಿಯರ್ ಮಾಡೋದಕ್ಕೆ. ಇದು ಸೆಕೆಂಡ್ ವೀಡಿಯೋ ಇರುತ್ತೆ, ಸೆಕೆಂಡ್ ಪಾರ್ಟ್ ಆಫ್ the ಇವತ್ತಿನ ವೀಡಿಯೋ ಇರುತ್ತೆ. ಫಸ್ಟು ಇವತ್ತು ನಾನು ಇದನ್ನು ನೀವು ಪ್ಯಾರಾಚೂಟ್ ಹಚ್ತಾ ಇದ್ದರೆ, ಇವಾಗ ಜನ್ರಲಾಗಿ ಕೂದಲು ಮ ಎಣ್ಣೆ ಹಾಕ್ತಿರಲ್ಲ, ಆ ಜಾಗದಲ್ಲಿ ಇದನ್ನು ಹಾಕಬೇಕು. ಫಸ್ಟು ಇದನ್ನು ಬಾಣಲಿಲಿ ನಾನು ಫ್ರೈ ಮಾಡೋಕ್ಕೆ ಇಟ್ಕೊಂಡ್ಬಿಡ್ತೀನಿ. ಇಲ್ಲಿ ನಾನು ಬ್ಲ್ಯಾಕ್ ಜೀರಿಗೆ, ಓಕೆನಾ, ಕಪ್ಪು ಜೀರಿಗೆಗೆ ಒಂದು ನಾಲ್ಕು ಲವಂಗ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಒಂದು ನಾಲ್ಕು ಲವಂಗ ಸಾಕು, ಓಕೆನಾ. ಫಸ್ಟು ಇದನ್ನು ಹಾಕ್ಕೊಂಡ್ಬಿಡ್ತೀನಿ. ನನ್ನ ಹತ್ರ ಐರನ್ ತವಾ ಇದೆ, ಬಾಣಲಿ ಇಲ್ಲ. ಸೊ ನಿಮ್ಮ ಹತ್ರ ಐರನ್ ಬಾಣಲಿ ಇದೆ, ಅದು ಇನ್ನೂ ಬೆಸ್ಟ್, ಓಕೆನಾ. ಫಸ್ಟ್ ಇವಾಗ ಸ್ಟವ್ ಹಚ್ಕೊಂಡಿದ್ದೀನ, ಫ್ರೈ ಮಾಡೋಕ್ಕೆ ಶುರು ಮಾಡ್ತೀನಿ ಸಿಮ್ಮಲ್ಲಿ. ಸಿಮ್ಮಲ್ಲಿ ಫ್ರೈ ಆಗ್ತಾ ಇರಲಿ. ಇಲ್ಲಿ ನಾಲ್ಕು ಲವಂಗ, ಒಂದು ಚಮಚ, ಹತ್ತತ್ರ ಮುಕ್ಕಾಲು ಟು ಒಂದು ಚಮಚ ಬ್ಲ್ಯಾಕ್ ಜೀರಿಗೆ. ಇಲ್ಲಿ ಇಲ್ಲಿ ನಾನು ತೊಗೊಂಡಿರೋದು ಮೆಂತ್ಯ ಪುಡಿ, ಮನೇಲೇ ಮೆಂತ್ಯನ ಪುಡಿ ಮಾಡ್ಕೊಂಡಿರೋದು. ಉರಿಯೋದು ಏನು ಬೇಡ, ಡೈರೆಕ್ಟಾಗಿ ಪೌಡ್ರ್ ಮಾಡ್ಕೊಳ್ಳಿ, ಓಕೆ. ಇದು ಆಮ್ಲ ಪೌಡರ್. ಆಮ್ಲ ದಿನಾ ಖಾಲಿ ಹೊಟ್ಟೆಲಿ ಒಂದೊಂದು ನಲ್ಲಿಕಾಯಿ ತಿಂತ ಬಂದರೆ ವಿಟಮಿನ್ ಸಿ ಜಾಸ್ತಿ, ದೇಹಕ್ಕೂ ಒಳ್ಳೆಯದು, ಕೂದಲಿಗೂ ಒಳ್ಳೆಯದು. ಇದು ಹೆನ್ನ ಪೌಡ್ರ್. ಹೆನ್ನ ಪೌಡ್ರು ಯಾವುದಾದ್ರೂ ಬಳಸಿ. ಮತ್ತೆ ರಿಪೀಟ್ ಮಾಡ್ತಿದ್ದೀನಿ, ಅರ್ಧ ಚಮಚದಷ್ಟು ಮೆಂತ್ಯ ಪೌಡ್ರು, ಅರ್ಧ ಚಮಚ ನಮಗೆ ಆಮ್ಲ, ನಲ್ಲಿಕಾಯಿ, ಬೆಟ್ಟದ ನಲ್ಲಿಕಾಯಿ ಪುಡಿ ಮತ್ತು ಮೆಹಂದಿ, ಓಕೆನಾ. ಇದನ್ನು ಸೈಮಲ್ಟೇನಿಯಸ್ಸಾಗಿ ಈ ಕಡೆ ಫ್ರೈ ಮಾಡ್ಕೊಳ್ತಾ ಇರ್ತೀನಿ. ಚೆನ್ನಾಗಿ ಅದು ಕಲರು ಈ ಕಲರ್ ಬರಬೇಕು. ಲಾಸ್ಟ್ ಟೈಮ್ ನಮ್ಮ ವೀಡಿಯೋ ಮಾಡಿದ್ನಲ್ಲ ಡೈದು, ಈ ಕಲರ್ ಬರಬೇಕದು. ನೋಡಿ, ಅದಕ್ಕೂ ಇದಕ್ಕೂ ವ್ಯತ್ಯಾಸ ನಿಮ್ಗೆ ಕಾಣ್ತಿದೆ. ಅದು ಯಾವ ಬ್ಲ್ಯಾಕ್ ಇದೆ, ಇದು ಯಾವ ಬ್ಲ್ಯಾಕ್ ಇದೆ, ಓಕೆನಾ. ಇದು ಫ್ರೈ ಆಗಲಿ. ಈ ಕಡೆ ಎಣ್ಣೆ ಪ್ರಿಪ್ರೇಷನ್ಗೆ ಇಟ್ಬಿಡ್ತೀನಿ. ಇಲ್ಲಿ ಒಂದು ಪ್ಯಾನ್ ಇಟ್ಟಿದ್ದೀನಿ. ಐರನ್ ಇದ್ದರೆ ಇನ್ನೂ ಒಳ್ಳೆಯದು ಫ್ರೆಂಡ್ಸ್. ನಾನು ಐರನ್ ಇಲ್ಲ, ತೊಗೊಳ್ತೀನಿ. ಇಲ್ಲಿ ಎಣ್ಣೆ ನೋಡ್ಕೊಳ್ಳಿ. ನಾನು ಸುಮಾರು ಇವಾಗ ಒಂದು ನಾಲ್ಕರಿಂದ ಐದು ಜನಕ್ಕಾಗಂಗೆ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ. ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳಿ, ಒಂದು ಇನ್ನೂರು ಎಮ್ ಎಲ್ ಅಂದ್ಕೊಳ್ಳಿ. ಇನ್ನೂರು ಎಮ್ ಎಲ್ ಎಣ್ಣೆ ಹಾಕಿದ್ದೀನಿ. ಆಮೇಲೆ ಎಲ್ಲಿ ಸಿಗುತ್ತೆ ಅಂತ ಇವಾಗ ಪ್ರಶ್ನೆಗಳು ಬರುತ್ತೆ. ಹೆನ್ನಾ ಪೌಡ್ರ್ ನೋಡಿ, ಎಲ್ಲ ಆಯುರ್ವೇದಿಕ್ ಶಾಪಲ್ಲಿ ಅವೈಲಬಲ್ ಇದೆ. ಈ ದೊಡ್ಡ ದೊಡ್ಡ ಅಂಗಡಿಯಲ್ಲಿ ಅಂದರೆ ಈ ಬಳೆ, ಟೇಪು ಮತ್ತು ಬೊಟ್ಟೆಲ್ಲ ಮಾರೋ ಜಾಗದಲ್ಲಿ ನಿಮ್ಗೆ ಚಿಕ್ಕ ಪ್ಯಾಕೆಟ್ ಸಿಗೋಲ್ಲ. ಏನಿದ್ರು ನೂರು ನೂರೈವತ್ತು ಅಲ್ವಾ. ಇದು ಮೂವತ್ತು ರೂಪಾಯಿ ಇದೆ. ಆಯುರ್ವೇದಿಕ್ ಶಾಪಲ್ಲಿ ತಗೊಳ್ಳಿ, ಅದಕ್ಕೆ ನಾನು ಗ್ಯಾರಂಟಿ, ಓಕೆ. ನೆಕ್ಸ್ಟು ಇದು ನೋಡಿ, ಇದು ಅಷ್ಟೇ, ಅದೊಂದು ಮೂವತ್ತಾ, ಇದೆಷ್ಟಪ್ಪ, ಇದೊಂದು ಮೂವತ್ತು ರೂಪಾಯಿ, ಅರವತ್ತು ರೂಪಾಯಿ ಆಮ್ಲ ಪೌಡ್ರು ಸಿಗುತ್ತೆ, ಓಕೆನಾ. ಈಗ ಈ ಪೌಡರ್ಸ್ನೆಲ್ಲ ಮಿಕ್ಸ್ ಮಾಡಿಬಿಡ್ತೀನಿ ನಾನು, ಈ ಎಣ್ಣೆಗೆ ಮಿಕ್ಸ್ ಮಾಡಿಬಿಡ್ತೀನಿ, ಓಕೆನಾ.
ಫ್ರೆಂಡ್ಸ್ ನೋಡಿ, ಎಲ್ಲ ಸುರ್ಕೊಳ್ತಿದ್ದೀನಿ. ಯಾವುದ್ಯಾವುದು ಮೆಹಂದಿ ಮೇ ಮತ್ತು ಆಮ್ಲ ಮತ್ತು ಮೆಂತ್ಯ. ಇದೇನಮ್ಮ ನೀನು ಕಪ್ಪು ಕೂದಲು ಅಂದ್ಬಿಟ್ಟು ಮೆಹಂದಿ ಹಾಕಿದ್ಯಾ ಅಂತಾರೆ ಕೆಲವರು. ಸೊ ಅವ್ರಿಗೂ ಉತ್ತರ ಕೊಡ್ತೀನಿ ನಾನು, ಓಕೆನಾ? ಈಗ ನಾನು ಸ್ಟವ್ ಹಚ್ತೀನಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ? ಇದು ಕಲರ್ ಚೇಂಜ್ ಆಗಿ ಬರುತ್ತೆ, ಉಕ್ಕು ಉಬ್ಬು ಅಂದರೆ ಉಕ್ಕತ್ತಲ್ವ, ಆ ಥರ ಬರುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ ಇದನ್ನು. ಫೈನ್. ಅದು ಕುದಿಯೋಕ್ಕೆ ಶುರು ಆಯಿತು ಅಲ್ವಾ? ಸೊ ಈಗ ನಾನೊಂದು ಎರಡು ನಿಮಿಷ ಬಿಟ್ಬಿಟ್ಟು ಆಫ್ ಮಾಡಿಬಿಡ್ತೀನಿ. ನೊರೆ ನೊರೆ ಥರ ಸ್ಟಾರ್ಟ್ ಆಗಿದೆಯಲ್ಲ, ಹೇಳ್ತೀನಿ. ಮೆಹಂದಿ ಹಾಕಿದೆಯಮ್ಮ ಕಲರ್ ಚೇಂಜ್ ಆಗುತ್ತೆ ಅನ್ನೋರು ಇದ್ದಾರೆ. ಇದಾಗಲಿ ಒಂದು ಎರಡು ನಿಮಿಷ ಆಗಲಿ, ಎರಡೆರಡು ನಿಮಿಷ ಆಫ್ ಮಾಡಿಬಿಟ್ಟೆ ಇದನ್ನು. ಈ ಕಡೆ ಬರ್ತೀನಿ ನೋಡಿ, ಇದು ಇನ್ನೂ ಡ್ರೈ ರೋಸ್ಟ್ ಆಗಬೇಕು, ಇನ್ನೂ ಡ್ರೈ ರೋಸ್ಟ್ ಆಗಬೇಕು. ಲವಂಗ ತುಂಬ ಮ್ಯಾಜಿಕ್ಕಾಗಿ ಕೆಲಸ ಮಾಡುತ್ತೆ. ಎಂಥ ಮೆಹಂದಿಗೆ ಲವಂಗ ಹಾಕಿ ನೋಡಿ ಒಂದ್ಸಲ ನೀವು. ಮೆಹಂದಿ ಅಕಸ್ಮಾತ್ ಮನೇಲಿ ಮಾಡೋಂಗಿದ್ರೆ ಕೈಗೆ ಹಾಕ್ಕೊಂಡು ಅದ್ಭುತವಾದ ಎಫೆಕ್ಟ್ ಕೊಡುತ್ತೆ. ಇದು ಇನ್ನೂ ಉರಿಬೇಕು ಫ್ರೆಂಡ್ಸ್. ಈಗ ನನಗಿದಾಗಲೇ ರೆಡಿ ಆಗೋಗಿದೆ, ಓಕೆನಾ? ಇದು ತಣ್ಣಕ್ಕಾಗಬೇಕು, ಓಕೆ. ಸುಮಾರಷ್ಟು ತಣ್ಣಕ್ಕಾದಮೇಲೆ ನಾನು ಅದನ್ನು ಮಿಕ್ಸ್ ಮಾಡೋಕ್ಕಾಗೋದು. ಯಾವುದನ್ನು ಇದು ಇದು ಇನ್ನೂ ಆಗ್ತಾಯಿದೆ. ಸೊ ಇದು ಅಷ್ಟೊತ್ತು ನಾವು ಒಂದು ರೆಮಿಡಿ ಕೆಲವು ಡೌಟ್ಸ್ ಕೇಳಿದ್ದಾರೆ, ಅದು ಕ್ಲಿಯರ್ ಮಾಡಿಬಿಡ್ತೀನಿ. ಇದು ಆರಲಿ, ಆಯಿತಾ? ಸೊ ಇದು ಆರಲಿ ನಮಗೆ ನೋಡಿ, ಈಗ ಯಾವ ಕಲರ್ ಇದೆ, ಹ್ಞೂ ಓಕೆನಾ? ಚೆನ್ನಾಗಿ ಆರಲಿ ಇದು. ಫೈನ್. ಇನ್ನೂ ಆಗಬೇಕು. ಇದು ಆರಿದ್ಮೇಲೆ ಪೌಡ್ರು ಮಾಡಿ ನಾನು ಅದನ್ನು ಹಾಕ್ಕೊಳ್ತೀನಿ. ಓಕೆ, ಆಗಿದೆ ನೋಡಿ, ಕಲರ್ ಚೇಂಜ್ ಆಗಿದೆ. ಲವಂಗ ಕಲರೆಲ್ಲ ನೋಡಿ ಹೆಂಗಾಗಿದೆ ಅಂತ, ವೈಟ್ ವೈಟ್ ಥರ. ಈಗ ಇದು ತಣ್ಣಕ್ಕಾಗಬೇಕು, ಆಮೇಲೆ ನಾನು ಪೌಡ್ರ್ ಮಾಡೋಕ್ಕೆ ಹೋಗ್ತೀನಿ, ಓಕೆನಾ? ಫಸ್ಟು ಆ ಡೈ ವಿಷಯಕ್ಕೆ ಆ ಡೈದು ವೀಡಿಯೋ ಮಾಡಿಬಿಡೋಣ ಬನ್ನಿ. ಪ್ರಶ್ನೆಗಳು ಹೇರ್ ಡೈ ಬಗ್ಗೆ, ಓಕೆನಾ? ಇವತ್ತು ನಾನು ಫುಲ್ ಕ್ಲಾರಿಟಿ ಕೊಡ್ತೀನಿ ಅವ್ರಿಗೆ. ಇವಾಗ ಹೇರ್ ಡೈ ಇದು ಕರಿ ಜೀರಿಗೆ ಮಾಡಿದ್ನಲ್ಲ, ಕೆಲವ್ರಿಗೆ ಅದು ಸ್ಮೆಲ್ ಅಂತೆ. ಸೊ ಅದು ಕರಿ ಜೀರಿಗೆ ಸ್ಮೆಲ್ಲು, ನಾನೇನು ಮಾಡೋಕ್ಕಾಗಲ್ಲ ಅಲ್ವಾ? ನಂಬರ್ ಒನ್ ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ. ಸೆಕೆಂಡ್ ಪಾಯಿಂಟು, ಹೇಮಾ ಇದು ಏನಂತೆ ಸ್ನಾನ ಮಾಡಿದ್ಮೇಲೆ ಹೊಟ್ಟೋಗುತ್ತಾ? ಮತ್ತು ಇನ್ನೊಂದು ಪ್ರಶ್ನೆ, ಯಾರೋ ಒಬ್ರದ್ದು ಇದೆಲ್ಲ ಸುಳ್ಳು ಅಂತೆಲ್ಲ ಹೇಳಿದ್ದಾರೆ. ಸೊ ಅಂಥವ್ರಿಗೆ ನಾನು ಮತ್ತೊಮ್ಮೆ ಲೈವ್ ರಿಸಲ್ಟ್ ತೋರಿಸ್ಬೇಕಲ್ಲ, ಸೊ ಅದಕ್ಕೆ ಇದು ಯಾವ ರೀತಿ ರೆಡಿ ಮಾಡೋದು ಅಂತ ವೀಡಿಯೋಲಿ ನಾನು ಶೇರ್ ಮಾಡಿದ್ದೀನಿ ಈಗಾಗಲೇ. ಸೊ ಒಂದು ನಿಮಿಷ ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಎಷ್ಟು ನೈಸಾಗಿರಬೇಕು ಅಂದರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ತಡೀರಿ ಒಂದು ನಿಮಿಷ. ನೋಡಿ ಇಷ್ಟು ನೈಸಾಗಿರಬೇಕು. ಫೈನ್. ಈಗ ಬನ್ನಿ ಮಾಡೋಕ್ಕೆ ಹೋಗೋಣ. ನನಗೀಗ ಇಲ್ಲಿ ಬಿಳಿ ಕೂದಲಿದೆ, ಫೈನ್. ನಿಮ್ಗೆ ಕಾಣ್ತಿದೆಯಾ? ಇಲ್ಲಿ ಬಿಳಿ ಕೂದಲು ಕಾಣ್ತಿದೆ ಅಲ್ವಾ ನಿಮಗೆ?
ನಾನಿದು ಡ್ರೈ ಇದು ಅಂತ ಹಾಕಿ ಹೇಳಿದ್ದೀನಿ, ವೆಟ್ಟು ಡೈ ಅಲ್ಲ ಇದು, ಡ್ರೈ ಡೈ ಇದು, ಓಕೆನಾ? ಇದನ್ನು ಹಚ್ಕೊಂಡು ನೀವು ಹೊರಗಡೆ ಹೋಗ್ಬೋದು ಅಂತ ನಾನು ಹೇಳಿದ್ದೀನಿ. ಸೊ ಅದರಲ್ಲೂ ಕೆಲವ್ರಿಗೆ ನೂರೆಂಟು ಪ್ರಶ್ನೆಗಳು, it's okay, ಯಾಕಂದರೆ ನನ್ನ ಕಾನ್ಫಿಡೆನ್ಸ್ ಇದೆ. ಅವ್ರು ಹೇಳಿದ್ರೆ ನಾನು ನಾನು ಮಾಡ್ತಾಯಿದ್ದೀನಲ್ಲ, ನನಗೆ ಗೊತ್ತಿರುತ್ತೆ, ನೋಡೋರ್ಗೆ ಏನು ಗೊತ್ತಿರುತ್ತೆ ಅಲ್ವಾ? ಸೊ ನಾನು ಲೈವ್ ರಿಸಲ್ಟ್ ತೋರಿಸಿರುವಾಗ ನನಗೆ ಜಾಸ್ತಿ ಗೊತ್ತಿರುತ್ತೆ. ನೋಡಿ, ಜಸ್ಟ್ ಒಂದು ಏರಿಯಾಗೆ ಅಪ್ಲೈ ಮಾಡಿದ್ದೀನಿ ನೋಡಿ, ಇಲ್ಲೆಲ್ಲ ಕಾಣ್ತಿದೆಲ್ಲ. ಇದು ಸ್ವಲ್ಪ ನಿಧಾನ, ಒಂದು ಬೆಟ್ಟಲ್ಲೇ ಮಾಡಬೇಕಾಗಿರೋ ಕೆಲಸ, ಸ್ವಲ್ಪ ನಿಧಾನ ಆಗುತ್ತೆ, ಬಟ್ ಪರ್ಫೆಕ್ಟಾಗಿ ಆಗುತ್ತೆ ಕೆಲಸ ನಮ್ಮದು, ಓಕೆನಾ? ಇವಾಗ ಇದು ಅಂಟ್ಕೊಂಡಿರುತ್ತಾ ಅಂತ ಸೆಕೆಂಡ್ ಪ್ರಶ್ನೆ ಬರುತ್ತೆ ಕೆಲವ್ರಿಗೆ. ಕೈ ನೋಡಿ, ಕೈ ತೊಳೆದ್ರೂ ಹೋಗಲ್ಲ, ಹಂಗಿದೆ ಕಲರ್. ಸೊ ಇವಾಗ ನಿಮ್ಮ ಸೆಕೆಂಡ್ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಇವಾಗ ಡೈ ಹಚ್ಕೊಂಡ್ರಿ ಅಲ್ವಾ, ನೋಡಿ ಇಲ್ಲಿಗೂ ಇಲ್ಲಿಗೆ ವ್ಯತ್ಯಾಸ ನೋಡಿ, ಕಾಣ್ತಿದೆಯಾ ನಿಮಗೆ? ನಾನು ಎಲ್ಲೆಲ್ಲಿ ಡೈ ಹಚ್ಚಿದ್ದೀನಿ ಯಾರು ಕಂಡುಹಿಡಿಬೋದಾ? ನೋಡಿ, ಇಲ್ಲೆಲ್ಲ ನಾನು ಡೈ ಹಚ್ಚಿಲ್ಲ, ಇಲ್ಲಿ ಮುಂದ್ಗಡೆ ಹಚ್ಚಿದ್ದೀನಿ, ಇವಾಗ ಇಲ್ಲೂ ಹಚ್ತೀನಿ. ಫೈನ್. ನೋಡಿ, ಬುಡಕ್ಕೆಲ್ಲೂ ಅಂಟ್ಕೊಳ್ತಿಲ್ಲ, ಬಟ್ ಕೈ ಆಗುತ್ತೆ, ನೀವು ಕೈ ನೀಟಾಗಿ ವಾಶ್ ಮಾಡಬೇಕು, ಅದನ್ನು ಹೇಳ್ತೀನಿ ನಾನು. ನೋಡಿ, ಇಲ್ಲಿ ಲಾಸ್ಟ್ ಟೈಮ್ ಇಲ್ಲೆಲ್ಲ ಅಪ್ಲೈ ಮಾಡಿದ್ದೆ, ಈ ಕಡೆ ಅಪ್ಲೈ ಮಾಡಿರಲಿಲ್ಲ ನಾನು, ಓಕೆನಾ? ನೋಡಿ, ಈ ಥರ ನೀಟಾಗಿ ಬಾಚ್ಕೊಂಬಿಟ್ರೆ ಯಾರಾದರೂ ಬಂದು ಈ ಥರ ತೆಗೆದು ನೋಡ್ತಾರೆ ನೀವು ಡೈ ಹಚ್ಕೊಂಡಿದ್ದೀರಾ ಅಂತ, ಇಲ್ಲ ಅಲ್ವಾ? ಯಾರಿಗೂ ಗೊತ್ತೂ ಆಗಲ್ಲ. ಸ್ವಲ್ಪ ಈ ಥರ ಮಾಡ್ಕೊಂಬಿಡಿ. ಫೈನ್, ಅದ್ರ ಉದ್ರಲ್ಲಿ ಅಂತ, ಅದೇನೇನಿದೆಯೋ ಉದ್ರಲ್ಲಿ ಅಂತ. ಓಕೆ, ಈಗ first part of question clear ಮಾಡಿದ್ದೀನಿ ನೋಡಿ. ನಿಮ್ಗೇನಾದ್ರು ಡೌಟ್ ಇದ್ದರೆ ಕೇಳಿ ನಾನು. ಫೈನ್, ನೋಡಿ ಇಲ್ಲೊಂದು ಬಿಳಿ ಕೂದಲಿದೆ, ಕಾಣ್ತಿದೆಯಾ? ಅದಕ್ಕೂ ಹಚ್ಚಿಬಿಡ್ತೀನಿ, ನಿಮ್ಮ ಡೌಟ್ಸೇ ಕ್ಲಿಯರ್ ಮಾಡಿಬಿಡ್ತೀನಿ. Okay fine. ಈಗ ಇನ್ನೊಂದು ಡೌಟ್, ಹೇಮಾ ಇವಾಗ ಸ್ನಾನ ಮಾಡಿದ ತಕ್ಷಣ ಹೋಗ್ಬಿಡತ್ತಾ? ಸೆಕೆಂಡ್ ಪ್ರಶ್ನೆ. ಸ್ವಲ್ಪ ನೀರು ತಗೊಂಡಿದ್ದೀನಿ ಕೈಯಲ್ಲಿ, ಇಲ್ಲೇ ಬರ್ತೀನಿ.
ಎಲ್ಲೆಲ್ಲಿ ಹಾಕಿದ್ದೀನೋ ಅಲ್ಲೆಲ್ಲ ತೆಗಿತಾ ಇದ್ದೀನಿ ಫ್ರೆಂಡ್ಸ್. ನನಗೇನು ವಾಪಸ್ ಬರ್ತಿಲ್ಲ, ಬೇಡ ಈ ಕೈಯಲ್ಲಿ ಮಾಡ್ತೀನಿ ರೀ, ಆಮೇಲೆ ಬರ್ತಿದೆ ಅಂತಲೂ ಹೇಳ್ಬಿಡ್ತಾರೆ. ಕೆಲವ್ರು ಇರ್ತಾರೆ ಫ್ರೆಂಡ್ಸ್, ತುಂಬ ಏನಂತೀವಿ ಲಾಜಿಕ್ಕಾಗಿ ಥಿಂಕ್ ಮಾಡಲ್ಲ, ಎಲ್ಲರೂ ಒಂದೇ ಪ್ಲ್ಯಾಟ್ಫಾರ್ಮಲ್ಲಿ ತೊಗೊಂಬರ್ತಾರೆ. ಸೋಷಿಯಲ್ ಮೀಡಿಯಲ್ಲೂ ಸ್ವಲ್ಪ ನಿಯತ್ತಾಗಿ ಕೆಲಸ ಮಾಡೋರು ಇದ್ದೀವಿ, ಇನ್ನೂ ಎಲ್ಲರೂ ಆ ಕಡೆಗೆ ಹೋಗಿಲ್ಲ, ನಾನು ಹೋಗಿಲ್ಲ ಇನ್ನೂ. ಸೊ ಯೋಚನೆ ಮಾಡುವಾಗ ಸ್ವಲ್ಪ, ಯಾಕಂದರೆ ಇದೊಂದು ನಾವು ಮಾಡಬೇಕು ಅಂದರೆ ನಾವು ಎಷ್ಟು ಶ್ರಮ ಇರುತ್ತೆ ನಮ್ಗೆ ಗೊತ್ತಿದೆ ಅದು. ಸೊ ನೋಡಿ, ಈ ಕೈ ಪರ್ಫೆಕ್ಟಾಗಿದೆ, ಏನೂ ಇಲ್ಲ. ಇದು ಅದ್ರ ಕಪ್ಪಗಾಗಿದೆ ನೋಡಿ, ಇದು ಚೆನ್ನಾಗಿದೆ ನೋಡಿ, ಕಾಣ್ತಿದ್ಯಾ? ಇಲ್ಲೊಂದು ಡೈ ಹಚ್ಚಿದ್ನಲ್ಲ, ಇದು ಕಾಣ್ತಿದ್ಯಾ ನೋಡಿ, ಬಂತಾ ನೋಡಿ, ಹತ್ರದಿಂದನೇ ನೋಡಿ ಬಂತಾ. ಸೊ ಬೇಜಾರಾಗಿದೆ ಯಾವ ಮನಸ್ಥಿತಿಯಲ್ಲಿದ್ದಾರೆ ಅಂತ. ಈ ಕೈಯಲ್ಲಿ ಫುಲ್ ಎಕ್ಸ್ಪ್ಲೈನ್ ಮಾಡಿದ್ದೀನಿ ನಿಮಗೆ, ಕಲರ್ ಆಗುತ್ತೋ ಕಪ್ಪಗಾಗುತ್ತೋ ವಾಶ್ ಮಾಡಿದ ಮೇಲೆ ಹೋಗುತ್ತೋ. ಸೊ ಇವದಕ್ಕೆ ಉತ್ತರ ಕೊಟ್ಟಿದ್ದೀನಿ ಅಲ್ವಾ, ಸೂಪರ್. ಯಾಕಂದರೆ ಇದು ನನಗೆ ತುಂಬ ಏನಂತೀರ, ನನಗೆ ಆ್ಯಕ್ಚುಲಿ ಬೇರೆ ವೀಡಿಯೋ ಪೋಸ್ಟ್ ಮಾಡೋದಿತ್ತು, ಇವ್ರು ಕೇಳಿದ್ರಲ್ಲ, ಸೊ ನನಗೆ ಅಲ್ಲಿಂದ ಅಲ್ಲೇ ಉತ್ತರ ಕೊಟ್ಬಿಡಬೇಕು. ಯಾವುದೂ ಏನಂತೀವಿ ಇಲ್ಲಿ ಫಿಕ್ಸಿಂಗ್ ಇಲ್ಲ, ಎಲ್ಲ ಡೈರೆಕ್ಟ್ ಡೈರೆಕ್ಟು ನಮ್ಮ ನನ್ನ ಚಾನಲ್ಲು. ಸೊ ಇದರದ್ದು ಕ್ಲಿಯರ್ ಆಗಿದೆ ಅಲ್ವಾ. ನಾನು ನೋಡಿ ಇನ್ನೊಂದಷ್ಟು ಮಾಡಿಟ್ಕೊಂಡೆ, ನೆನೆ ಮಾಡಿಟ್ಕೊಂಡೆ, ನಮ್ಮ ಹಸ್ಬೆಂಡ್ಗೆ ಮಾಡೋಣ ಹಾಕೋಣ ಅಂತ ಅಂದ್ಬಿಟ್ಟು. ಜೆಂಟ್ಸು ಇದು ಯೂಸ್ ಮಾಡ್ಬೋದು. ಆಮೇಲೆ ಇನ್ನೊಂದು, ಇದು ಸ್ವಲ್ಪ ಸ್ಮೆಲ್ ಇರುತ್ತೆ, ಜೀರಿಗೆ ವಾಸನೆ ಇದ್ದೇ ಇರುತ್ತೆ, ಅದು ನಾವೇನು ಮಾಡೋಕ್ಕಾಗಲ್ಲ. ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು ಜೀರಿಗೆ ವಾಸನೆ ಇರುತ್ತಲ್ವ ಅಂತ, ಅದಕ್ಕೆ ನಾನು ಏನು ಮಾಡೋಕ್ಕಾಗತ್ತೆ? ನೀವು ಯೂಸ್ ಮಾಡಲ್ವಾ? ಹಂಗಾರೆ ವಾಸನೆ ಇರೋದು ಯಾವುದೂ ನಾವು ತಿನ್ನೋದೇ ಇಲ್ವಾ? Okay fine. So ನೋಡಿ, ಇದು ತೋರಿಸಿದ್ದೀನಿ, ಓಕೆನಾ. ಇವತ್ತು ನಾನು ಅತಿ ಅದ್ಭುತವಾದ ಒಂದು ರೆಮಿಡಿ ಮಾಡಿದ್ದೀನಿ. ಬನ್ನಿ ಇವತ್ತಿನ ವೀಡಿಯೋಗೂ. ಆರಿದೆ ನೋಡಿ, ನಾನು ಮುಟ್ಬೋದು. ಮತ್ತು ನಮ್ಮ ಎಣ್ಣೆನೂ ರೆಡಿಯಾಗಿದೆ, ಬ್ರೌನ್ ಆಗೋಗಿದೆ ಮಾ ಅಂತಾರೆ ಈಗ. ಎಸ್, ಅದು ಬ್ರೌನ್ ಆಗೋಕ್ಕೆ ಅಲ್ವಾ ನಾನು ಮೆಹಂದಿ ಹಾಕಿದ್ದು. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಹಾಕೊಂಬಿಡ್ತೀನಿ, ಸುಮಾರು ತಣ್ಣಕ್ಕಾಗಿದೆ ನೋಡಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ಪೌಡ್ರ್ ಮಾಡ್ಕೊಂಬಿಡ್ತೀನಿ, ಓಕೆನಾ. ಇದು ಬ್ರೌನ್ ಆಗಿದೆ, ಅದು ನಾವು ರುಬ್ಕೊಂಡ್ವಲ್ಲ, ಏನೇನು ಹೇಳಿ, ಜೀರಿಗೆನೂ ಮತ್ತು ಲವಂಗ, ಅದನ್ನು ಪೂರ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವಾಗ ಯಾವಾಗ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀರೋ ಆವಾಗ ಯೂಸ್ ಮಾಡಿ. ಕೊಬ್ಬರಿ ಎಣ್ಣೆ ಹಾಕಿದ ತಕ್ಷಣ ಸ್ನಾನ ಮಾಡೋಂಗಿದೆ, ಇದು ಹಾಕ್ಕೊಂಡು ಸ್ನಾನ ಮಾಡಿ, ಏನೂ ಆಗೋಲ್ಲ. ಇದನ್ನು ಒಂದು ರಾತ್ರಿ ಬಿಟ್ಬಿಟ್ಟು ಯೂಸ್ ಮಾಡಬೇಕು ನೆಕ್ಸ್ಟ್ ಡೇ, ಓಕೆನಾ. ಒಂದು ರಾತ್ರಿ ಇದು ನಿಮಗೆ ಕಬ್ಬಣದ ಬಾಣಲಿ ಇದ್ದರೆ ಬೆಸ್ಟು. ನಾನು ತರ ತರ್ತೀನಿ ಫ್ರೆಂಡ್ಸ್ ಅದನ್ನು, ಓಕೆನಾ. ಸೊ ಇದನ್ನು ಒಂದು ರಾತ್ರಿ ಫುಲ್ಲು ಹೀಗೆ ಬಿಟ್ಬಿಡಬೇಕು. ಕಂಪ್ಲೀಟಾಗಿ ಒಂದು ನೈಟ್ ಬಿಟ್ಟಿದ್ದೀನಿ. ಒಂದು ನೈಟ್ ಬಿಟ್ಟ ಮೇಲೆ ನಾನು ಉಪಯೋಗಿಸ್ತಿರೋದು ಎಣ್ಣೆನ ಫೇ ತಲೆಗೆ. ಫಿಲ್ಟ್ರು ಮಾಡ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಳ್ಳಿ. ನಾನು ಮೇನ್ ಮೆಂತ್ಯನ ಮನೇಲೇ ಪೌಡ್ರು ಮಾಡಿಕೊಂಡೆ. ನಿಮಗೆ ಹೊರಗಡೆ ರೆಡಿಮೇಡ್ ನೈಸ್ ಪೌಡ್ರು ಸಿಕ್ಕಿದ್ರೆ ಧಾರಾಳವಾಗಿ ಮಾಡ್ಕೊಳ್ಳಿ. ಇದು ಎಲ್ಲರೂ ಮಾಡ್ಕೊಳ್ಬೋದು. ಕೊಬ್ಬರಿ ಎಣ್ಣೆ ಬಳಸೋ ಜಾಗದಲ್ಲಿ ಇದನ್ನು ಬಳಸ್ಕೊಳ್ಳಿ, ಅಷ್ಟೇ ನಾ ಹೇಳೋದು, ಓಕೆನಾ. ಸೊ.
ಇವಾಗ ಮಾಡೋಕ್ಕೆ ಹೋಗಿ ಎಣ್ಣೆ ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ. ಫಿಲ್ಟ್ರು ಮಾಡ್ಕೊಳ್ಳಿ, ನಾನು ಫಿಲ್ಟ್ರು ಮಾಡಿಲ್ಲ, ಓಕೆನಾ? ನೋಡಿ, ನಾನು ಫಿಲ್ಟ್ರು ಮಾಡಿಲ್ಲ, ನೀವು ಫಿಲ್ಟ್ರು ಮಾಡ್ಕೊಳ್ಳಿ ಬೇಕು ಅಂದರೆ. ನಾನು ನೀಟಾಗಿ ಬಾಚಣಿಗೆಲಿ ಇದು ಮಾಡ್ಕೊಂಡ್ಬಿಡ್ತೀನಿ. ಇದನ್ನು ಹಚ್ತಾ ಬನ್ನಿ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಹಚ್ಬೋದು. ಯಾರ್ಯಾರು ಗ್ರೇ ಹೇರ್ಸು ಅವಾಯ್ಡ್ ಮಾಡೋಕ್ಕೆ, ತುಂಬ ಚಿಕ್ಕ ವಯಸ್ಸಿಗೆ ಬರುತ್ತೆ ಅಂತೀರಲ್ಲ, ಕೊಬ್ಬರಿ ಎಣ್ಣೆ ಜಾಗದಲ್ಲಿ ಕೊಬ್ಬರಿ ಎಣ್ಣೆ ಜೊತೆ ಇದೆಲ್ಲ ಮಿಕ್ಸ್ ಮಾಡಿ ಹಚ್ಚಿ. ಮೆಂತ್ಯ ತಂಪು ಕೂದಲಿಗೆ, ಓಕೆನಾ? ಸ್ಟ್ರೆಂಥನ್ ಮಾಡುತ್ತೆ. ಮೆಹಂದಿ ಲವಂಗ ಗೂಗಲಲ್ಲಿ ಸರ್ಚ್ ಮಾಡಿ, ಮೆಹಂದಿ ಪುಡಿ ಲವಂಗ ಸೇರಿದ್ರೆ ಯಾವ ಕಲರ್ ಬರುತ್ತೆ ಅಂತ, ಮೆಹಂದಿ ಮತ್ತು ಲವಂಗ ಸೇರಿದ್ರೆ ಯಾವ ಕಲರ್ ಬರುತ್ತೆ ಅಂತ ಸರ್ಚ್ ಮಾಡಿ ಫ್ರೆಂಡ್ಸ್, ಓಕೆನಾ? ಸೊ ನೀಟಾಗಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ಎಲ್ಲ ಕಡೆಯೂ. ಮೇಯ್ನು ನಮಗೆ ಲೆಂತ್ಗಿನ್ನ ಬುಡಕ್ಕೆ ಅಪ್ಲೈ ಮಾಡಬೇಕು, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೋಡಿ, ಈ ಥರ ಚೆನ್ನಾಗಿ ಮನೇಲಿ ಯಾರಾದರೂ ಇದ್ದರೆ ಹೆಲ್ಪ್ ತೊಗೊಳ್ಳಿ, ಮಸಾಜ್ ಮಾಡ್ತೀರಾ ಚೆನ್ನಾಗಿರುತ್ತೆ. ಸೊ ಈ ಥರ ಫಿಲ್ಟ್ರ್ ಮಾಡ್ಕೊಳ್ಳಿ ಆಯಿಲ್ನ ಬೇಕು ಅಂದರೆ ನೀವು, ಓಕೆನಾ? ನಾನು ಫಿಲ್ಟ್ರ್ ಮಾಡ್ತಿಲ್ಲ, ಹಾಗೆ ಅಪ್ಲೈ ಮಾಡ್ತೀನಿ. ನನಗೇನು ಪ್ರಾಬ್ಲಮ್ ಇಲ್ಲ, ಕಲೋಂಜಿ ಮೆಂತ್ಯ ಇದೆಲ್ಲ ಸಿಕ್ಕಿದ್ರೆ. ಆಮೇಲೆ ಆಮ್ಲ, ಬೆಟ್ಟದ ನಲ್ಲಿಕಾಯಿ, ಆ್ಯಂಟಿ ಆಕ್ಸಿಡೆಂಟ್ ಮತ್ತು ವಿಟಮಿನ್ ಸಿ ಎಟ್ ಅಗೈನ್ ನಮ್ಮ ಹೇರ್ಸ್ನ ಬೂಸ್ಟ್ ಮಾಡುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಮಾಡುತ್ತೆ. ಮೆಹಂದಿ ಬ್ರೌನ್ ಆಗುತ್ತೆ ಅಂತ ಯಾರಾದರೂ ಅಂದ್ಕೊಂಡಿದ್ರೆ ಗೂಗಲಲ್ಲಿ ಸರ್ಚ್ ಮಾಡಿ ಒಂದ್ಸಲ. ಆಮೇಲೆ ಫ್ರೆಂಡ್ಸ್ ಇಲ್ಲಿ ನೋಡಿ, ಈ ಥರ ಕೂದಲನ್ನು ಮುಂದೆ ತಗೊಂಡು ನೋಡಿ, ಈ ಪೋರ್ಷನ್ ಇದೆಯಲ್ಲ, ಇಲ್ಲೂ ಸ್ವಲ್ಪ ಅಪ್ಲೈ ಮಾಡ್ಕೊಳ್ಳಿ, ಅದು ತುಂಬ ಒಳ್ಳೆಯದು ನಿಮಗೆ. ಯೂಶ್ವಲಿ ನಾವೇನು ಗೊತ್ತಾ, ಇಲ್ಲೆಲ್ಲ ಅಪ್ಲೈ ಮಾಡಿ ಇಲ್ಲಿ ಬಿಟ್ಬಿಡ್ತೀವಿ, ಇಲ್ಲೂ ಅಪ್ಲೈ ಮಾಡಬೇಕು. ನೋಡಿ ಈ ಪೋರ್ಷನ್ ನನಗೆ ಉದ್ದ ಅಂದರೆ ನನಗೆ ತೆಳ್ಳಕ್ಕಿಲ್ಲ ಕೂದಲು, ವಾಲ್ಯೂಮ್ ಇದೆ. ಸೊ ಈಗ ನಾನು ಕೂದಲನ್ನು ಉದ್ದ ಇನ್ನೂ ಉದ್ದ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ನೋಡಿ ಸಾಕು. ಈಗ ನೀಟಾಗಿ ಬಾಚಣಿಗೆ ತಗೊಂಡು ನನ್ನಂಗೆ ಮೆಂತ್ಯನ ಏನಾರು ಮನೇಲೇ ಪುಡಿ ಮಾಡ್ಕೊಂಡಿರೋರು ನೀಟಾಗಿ ಕೋಮ್ ಮಾಡ್ಕೊಂಬಿಡಿ. ಕೋಮ್ ಮಾಡಿ ಒಂದು ಟೈಟ್ ಜಡೆ ಹಾಕ್ಕೊಳ್ಳಿ ಅಥವಾ ಒಂದು ನಾಟ್ ಹಾಕ್ಕೊಳ್ಳಿ, ಓಕೆನಾ? ಕೂದಲು ಹಾಗೆ ಬಿಡಬೇಡಿ, ನೀಟಾಗಿ ಬಾಚಿದ್ರೆ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಆಯಿಲ್ ಮಸಾಜ್ ಕೊಟ್ಟಿದ್ದೀವಿ ನೋಡಿ.
ಎಷ್ಟು ಫೋಲ್ಡ್ ಬರುತ್ತೆ ಅಂತ ನೋಡ್ಕೊಳ್ಳಿ. ಎರಡು, ಮೂರು, ನಾಲ್ಕು. ಸೊ ಅಷ್ಟು ಉದ್ದ ಇದೆ ನನ್ನ ಕೂದಲು, ಓಕೆನಾ? ಸೊ ಇದ್ರ ಮೇಲೆ ಇನ್ನೇನಾರು ಡೌಟ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಾನು ಎಲ್ಲರಿಗೂ ಡೌಟ್ಸ್ ಕ್ಲಿಯರ್ ಮಾಡಿಬಿಟ್ಟಿದ್ದೀನಿ. ಸೊ ಅದಕ್ಕೆ ಸ್ಟಾರ್ಟಿಂಗ್ ವೀಡಿಯೋ ನಾನು ಮಾಡಿಲ್ಲ, ಡೈರೆಕ್ಟ್ ವೀಡಿಯೋನೇ ಶೂಟ್ ಮಾಡಿಬಿಡೆ, ಯಾಕಂದರೆ ಲೆಂತಿ ವೀಡಿಯೋ ಆಗುತ್ತೆ ಅಂತ. ಡೈ ಹಚ್ಚಿದ ಮೇಲೆ ನೀರು ಹಾಕಿದ್ರೆ ಹೋಗುತ್ತಾ ಪ್ರಶ್ನೆ. ಆಮೇಲೆ ಇದೆಲ್ಲ ಸುಳ್ಳು. ಕೆಲವ್ರಿಗೆ ಮಾಡೋಕ್ಕೇನು ಕೆಲಸ ಇರೋಲ್ಲ ಮನೇಲಿ, ಇದೇ ಕೆಲಸ. ನಿಯತ್ತಾಗಿ ಕೆ ವೀಡಿಯೋ ಮಾಡೋರನ್ನು ಹಾಳು ಮಾಡ್ತಾರೆ, ಆಯಿತಾ? ಸೊ ನಮ್ಮ ರಿಸಲ್ಟ್ ಮೇಲೆ ನಮಗೆ ಗಮನ ಇದೆ. ಒಂದು ಕಡೆ ವೀಡಿಯೋ ಅಂದರೆ ಒಂದು ಕಡೆ ಡೈ ಹಚ್ಚೋದು ತೋರಿಸಿದ್ದೀನಿ, ಒಂದು ಕಡೆ ಡೈನ ವಾಶ್ ಮಾಡೋದು ತೋರಿಸಿದ್ದೀನಿ, ಅದು ಕ್ಲೋಸಪ್ಪಲ್ಲಿ, ಓಕೆನಾ? ಇನ್ನೂ ಏನಾದ್ರು ನಿಮಗೆ ಡೌಟ್ಸ್ ಇತ್ತು ಅಂದರೆ ನನಗೆ ಕಮೆಂಟ್ಸ್. ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ ಹೋಗಿ ಬರಲ್ಲ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ. ನಾಳೆ ಎಲ್ಲರದು ಲಿಂಕ್ ಕೊಟ್ಬಿಡ್ತೀನಿ, ಯಾವ್ಯಾವ ಪ್ರಾಡಕ್ಟ್ಸು ಎಲ್ಲೆಲ್ಲಿ ತೊಗೊಳ್ಬೇಕು, ಎಷ್ಟೆಷ್ಟು ತೊಗೊಳ್ಬೇಕು ಎಲ್ಲ ನಾಳೆ ಬೆಳಗ್ಗೆ ವೀಡಿಯೋ ಡೆಫಿನೆಟಾಗಿ ಬರುತ್ತೆ. ಆದರೂ ಎಡಿಟಿಂಗ್ ವರ್ಕೇ ಮಾಡ್ತಾಯಿದ್ದೀನಿ ನಾನು. ಆ್ಯಕ್ಚುಲಿ ಬೇರೆ ವೀಡಿಯೋ ಇತ್ತು, ಇದು ಅರ್ಜೆಂಟು, ಯಾಕಂದರೆ ಕೆಲವ್ರಿಗೆ ಲೈವ್ ರಿಸಲ್ಟ್ ತೋರಿಸ್ಬೇಕಾಯ್ತು ಅಂತ ಇವತ್ತಿನ ವೀಡಿಯೋ ಮಾಡಿದೆ. ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಆಲ್ ಡೀಟೇಲ್ಸ್ ಲಿಂಕು, ಓಕೆನಾ, ಕೊಟ್ಬಿಡ್ತೀನಿ, ಯೋಚನೆ ಮಾಡಬೇಡಿ, ಓಕೆನಾ? ಹೋಗ್ಬಲ್ಲ. Thank you for watching. ನೀವು ನೋಡಿದ್ರಲ್ಲ, thank you for watching.